ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ವೆಂಕಟೇಶ್. ಇವತ್ತಿನ ಸಂಚಿಕೆಯಲ್ಲಿ ಏನಪ್ಪಾ ಅಂತೀರಾ, ಲೋಕಸಭಾ ಚುನಾವಣೆ ಫಲಿತಾಂಶ ಪ್ರಕಟಗೊಂಡು ಕೆಲವೇ ದಿನಗಳಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಜನರಿಗೆ ಶಾಕಿಂಗ್ ನೀಡಿದೆ. ಪೆಟ್ರೋಲ್ ಹಾಗೂ ಡೀಸೆಲ್ ಮೇಲಿನ ಚಿಲ್ಲರೆ ಮಾರಾಟದ ತೆರಿಗೆ ಹೆಚ್ಚಳ ಮಾಡಲಾಗಿದ್ದು, ಇಂಧನ ದರ ರಾಜ್ಯದಲ್ಲಿ ದುಬಾರಿಯಾಗಲಿದೆ. ಪೆಟ್ರೋಲ್ ಹಾಗೂ ಡೀಸೆಲ್ ಮೇಲಿನ ಚಿಲ್ಲರೆ ಮಾರಾಟ ತೆರಿಗೆ ದರವನ್ನು ಹೆಚ್ಚಳ ಮಾಡುವ ನಿರ್ಧಾರವನ್ನು ಕರ್ನಾಟಕ ಸರ್ಕಾರ ಶನಿವಾರ ಪ್ರಕಟಿಸಿದೆ. ತೆರಿಗೆಯ ದರ ಹೆಚ್ಚಳದ ಕಾರಣ ರಾಜ್ಯದಲ್ಲಿ ಪೆಟ್ರೋಲ್ ಬೆಲೆ ಮೂರು ರೂಪಾಯಿ ಹಾಗೂ ಡೀಸೆಲ್ ಬೆಲೆ ಮೂರು ಐವತ್ತು ಪೈಸೆ ರೂಪಾಯಿ ಹೆಚ್ಚಳವಾಗಲಿದೆ. ಇದರೊಂದಿಗೆ ಸುದೀರ್ಘ ಸಮಯದ ನಂತರ ರಾಜ್ಯದಲ್ಲಿ ಪೆಟ್ರೋಲ್ ಡೀಸೆಲ್ ದುಬಾರಿಯಾಗಲಿದೆ. ಈ ಹಿಂದೆ ಪೆಟ್ರೋಲ್ ಮೇಲಿನ ಚಿಲ್ಲರೆ ಮಾರಾಟದ ತೆರಿಗೆ ಶೇಕಡ ಇಪ್ಪತ್ತೈದು ಪಾಯಿಂಟ್ ತೊಂಬತ್ತೆರಡರಷ್ಟಿತ್ತು. ಈಗ ಶೇಕಡ ಮೂರು ಪಾಯಿಂಟ್ ಒಂಬತ್ತರಷ್ಟು ಹೆಚ್ಚಳ ಮಾಡಲಾಗಿದ್ದು, ಶೇಕಡ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಬತ್ನಾಲ್ಕಕ್ಕೆ ಏರಿಕೆಯಾಗಲಿದೆ. ಡೀಸೆಲ್ ಮೇಲಿನ ಚಿಲ್ಲರೆ ಮಾರಾಟ ತೆರಿಗೆ ಈಗ ಈ ಹಿಂದೆ ಶೇಕಡ ಹದಿನಾಲ್ಕು ಪಾಯಿಂಟ್ ಮೂವತ್ತ್ನಾಲ್ಕರಷ್ಟಿತ್ತು. ಈಗ ಶೇಕಡ ನಾಲ್ಕು ಪಾಯಿಂಟ್ ಒಂದರಷ್ಟು ಹೆಚ್ಚಳ ಮಾಡಲಾಗಿದ್ದು, ಶೇಕಡ ಹದಿನೆಂಟು ಪಾಯಿಂಟ್ ನಲವತ್ನಾಲ್ಕಕ್ಕೆ ಏರಿಕೆಯಾಗಲಿದೆ. ಪರಿಣಾಮಕವಾಗಿ ರಾಜ್ಯದಲ್ಲಿ ಪೆಟ್ರೋಲ್ ದರ ಮೂರು ರೂಪಾಯಿ ಹಾಗೂ ಡೀಸೆಲ್ ದರ ಮೂರು ಐವತ್ತು ಪೈಸೆ ರೂಪಾಯಿ ಹೆಚ್ಚಳವಾಗಲಿದೆ. ಕರ್ನಾಟಕದಲ್ಲಿ ಪ್ರಸ್ತುತ ಒಂದು ಲೀಟರ್ ಪೆಟ್ರೋಲ್ ದರ ತೊಂಬತ್ತೊಂಬತ್ತು ಎಂಬತ್ನಾಲ್ಕು ಪೈಸೆ ರು ಆಗಿದ್ದು, ಡೀಸೆಲ್ ದರ ಲೀಟರ್ಗೆ ಎಂಬತ್ತೈದು ಪಾಯಿಂಟ್ ತೊಂಬತ್ಮೂರು ಪೈಸೆ ರು ಆಗಿದೆ. ಇದೀಗ ತೆರಿಗೆ ಹೆಚ್ಚಳದ ಬಳಿಕ ಪೆಟ್ರೋಲ್ ದರ ಲೀಟರ್ಗೆ ನೂರ ಎರಡು ಪಾಯಿಂಟ್ ಎಂಬತ್ನಾಲ್ಕು ಪೈಸೆ ರು ಆಗಲಿದೆ. ಡೀಸೆಲ್ ದರ ಲೀಟರ್ಗೆ ಎಂಬತ್ತೊಂಬತ್ತು ಪಾಯಿಂಟ್ ನಲವತ್ತ್ಮೂರು ಪೈಸೆ ರು ಆಗಲಿದೆ. ಸಾಗಾಟ ವೆಚ್ಚಕ್ಕನುಗುಣವಾಗಿ ದರ ವ್ಯವಸ್ಥೆವಾಗುವುದರಿಂದ ವಿವಿಧ ಜಿಲ್ಲೆಗಳಲ್ಲಿ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ದರ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ. ಸಿದ್ದರಾಮಯ್ಯನವರ ಸರ್ಕಾರ ಈಗ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿದೆ. ಜನಸಾಮಾನ್ಯರ ಜೀವನ ನಡೆಸುವುದೇ ತುಂಬ ಕಷ್ಟಕರವಾಗಿದೆ.
ಈಗ ಪೆಟ್ರೋಲ್ ಡೀಸೆಲ್ ರೇಟ್ ಆಗಿದೆ. ಅದೇ ರೀತಿ ಹಾಲು, ಮೊಸರು, ದಿನನಿತ್ಯ ಬಳಸುವ ವಸ್ತುಗಳ ಮೇಲೂ ರೇಟ್ ಜಾಸ್ತಿಯಾಗಿದೆ. ಹಾಲು, ಮೊಸರು, ಅಕ್ಕಿ, ತರಕಾರಿ, ಬೇಳೆಕಾಳುಗಳು, ಇದೇ ರೀತಿ ಮನೆ ಕಟ್ಟುವ ಸಾಮಗ್ರಿಗಳ ಮೇಲೆ ಹೆಚ್ಚಾಗುತ್ತಿದೆ. ಸಿಮೆಂಟ್, ಇಟ್ಟಿಗೆ, ಕಂಬಿ ಇನ್ನೂ ಮುಂತಾದವು. ಸಿದ್ದರಾಮಯ್ಯನವರೇ, ನಿಮಗೆ ಗೊತ್ತಿಲ್ವಾ, ಪೆಟ್ರೋಲ್ ರೇಟು ಜಾಸ್ತಿ ಮಾಡಿದರೆ ಜನಸಾಮಾನ್ಯರು ಬದುಕುವುದು ತುಂಬ ಕಷ್ಟ ಅಂತ. ಸರ್ಕಾರಗಳು ಬರಕ್ ಮೊದಲು ನೀವು ಭರವಸೆ ಕೊಟ್ಟಿರೋದು ಮರ್ತು ಬಿಡ್ತೀರಾ. ಜನಸಾಮಾನ್ಯರಿಗೆ ಎಲ್ಲ ಫ್ರೀ ಫ್ರೀ ಅಂತ ಮಾಡಿದರೆ ಇನ್ನು ಎಲ್ಲಿ ಸ್ವಾಮಿ ನಿಮ್ಮ ಸರ್ಕಾರ ನಡೆಸೋದು? ಜನರ ಮೇಲೆ ಹೊರೆ ಹಾಕಿ ನೀವು ಸರ್ಕಾರ ನಡೆಸಬೇಕಲ್ವಾ? ಅದಕ್ಕಾಗಿಯೇ ನೀವು ಪೆಟ್ರೋಲ್ ಡೀಸೆಲ್ ರೇಟು ಹೆಚ್ಚಿಗೆ ಮಾಡ್ತಾ ಇರೋದು.
ನೀವೇನೋ ಪೆಟ್ರೋಲ್ ಡೀಸೆಲ್ ರೇಟೇನೋ ಜಾಸ್ತಿ ಮಾಡಿದ್ರಿ, ಇದೀಗ ಅದೇ ಪರಿಣಾಮ ಬಡವರ ಹೊಟ್ಟೆಗೆ ಹಿಟ್ಟಿಲ್ಲದಂಗೆ ಪರದಾಡುವಂಥ ಪರಿಸ್ಥಿತಿ ಎದುರಾಗುತ್ತಿದೆ. ಈಗ ಗಗನಕ್ಕೇರುತ್ತಿರೋದು ಟೊಮೊಟೊ, ಬೀನ್ಸ್, ಕ್ಯಾರೆಟ್, ಮೂಲಂಗಿ, ಆಲೂಗಡ್ಡೆ ಇನ್ನು ಇತ್ಯಾದಿ ತರಕಾರಿ ಗಗನಕ್ಕೇರಿದೆ. ಅದೇ ರೀತಿ ನೀವು ನೋಡಿದರೆ ಅಕ್ಕಿ, ಗೋಧಿ, ಬೇಳೆ ಕಾಳುಗಳು ಇನ್ನು ಎಲ್ಲ ಮಸಾಲೆ ಐಟಮ್ಗಳು ಕೂಡ ರೇಟ್ ಆಗಿದ್ದಾವೆ. ಇನ್ನು ಯಾರನ್ನ ಕೇಳೋಣ ಸ್ವಾಮಿ, ಸರ್ಕಾರದವರು ನೀವು ನಡೆಸೋದು ಹೀಗೇನಾ ಅಂತ ಚೀಮಾರಿ ಆಗ್ತಾ ಇದ್ದಾರೆ ಬಡವರು. ಯಾಕೆಂದರೆ ನಿಮ್ಮ ಸರ್ಕಾರದ ಎಮ್ ಎಲ್ ಎಗಳು, ಮಿನಿಸ್ಟರ್ಗಳು ತಿನ್ನೋದೇ ಆಗ್ಬಿಟ್ಟಿದೆ. ಇನ್ನು ಎಲ್ಲಿ ಸ್ವಾಮಿ ಜನಸಾಮಾನ್ಯರು ಬದುಕೋದು? ಸಿದ್ದರಾಮಯ್ಯನವರೇ, ನೀವೇನು ಎ ಸಿ ಕಾರಲ್ಲಿ ತಿರುಗಾಡ್ತೀರಾ? ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡಿ ಈಗ ಅಕ್ಕಿ, ಬೇಳೆಕಾಳು, ತರಕಾರಿ ಗಗನಕ್ಕೇರಿದ್ದಾವೆ. ಜನಸಾಮಾನ್ಯರು ಬದುಕುವುದು ತುಂಬ ಕಷ್ಟಕರವಾಗಿದೆ. ನೀವೇ ನೋಡಿ, ನೀವೇನೋ ಸರ್ಕಾರದ ವಾಹನದಲ್ಲಿ ತಿರುಗಾಡ್ತೀರಾ, ನಿಮ್ಗೆಲ್ಲಿ ಗೊತ್ತಾಗತ್ತೆ ಜನಸಾಮಾನ್ಯರ ಕಷ್ಟ? ಸಿದ್ದರಾಮಯ್ಯನವರೇ, ಇನ್ನು ಮೇಲಾದರೂ ಜನಸಾಮಾನ್ಯರಿಗೆ ಒಳ್ಳೆ ಕೆಲಸ ಮಾಡಿಕೊಡಿ ಸ್ವಾಮಿ.
ಸರ್, ಈಗ ರಾಜ್ಯ ಸರ್ಕಾರ ಪೆಟ್ರೋಲನ್ನು ಜಾಸ್ತಿ ಮಾಡಿದೆ. ಅದೇ ರೀತಿ ಜನಸಾಮಾನ್ಯರಿಗೆ ಅಡುಗೆ ಬಳಸುವಂತಹ ಸಾಮಗ್ರಿಗಳು ಭಾಳ ರೇಟ್ ಆಗಿದೆ. ಅದ್ರ ಬಗ್ಗೆ ನಿಮ್ಮ ವ್ಯಕ್ತ ಏನು ಪಡಿಸಿರಿ?
ಸರ್ಕಾರಗಳು ಬದಲಾದಾಗೆ ಜನಸಾಮಾನ್ಯರ ಮೇಲೆ ಬೆಲೆ ಏರಿಕೆಯಂತಹ ಬಿಸಿಗಳು ಆಗಿಂದಾಗೆ ನಡೀತಾನೆ ಇದೆ. ಇಂತಹ ಸರ್ಕಾರಗಳು ಅಧಿಕಾರಕ್ಕೆ ಬರುವುದಕ್ಕೆ ಮೊದಲು ಒಂದು ಮಾತನಾಡಿರ್ತಾರೆ, ಅಧಿಕಾರಕ್ಕೆ ಬಂದಾಗ ತಮ್ಮ ಬುದ್ಧಿಯನ್ನ, ನೀಚ ಬುದ್ಧಿಯನ್ನ ತೋರಿಸುವಂತಹ ಕೆಲಸವನ್ನ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ವರ್ಷದ ಹಿಂದೆ ಈ ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬಂದಾಗ ಬಡವರ ಮೇಲೆ ಪ್ರಮಾಣ ಮಾಡಿ ಬಡವ ಜನತೆಗೆ ಉದ್ಧಾರ ಮಾಡ್ತೀವಿ ಅಂತ ಹೇಳಿ ಬೀಗದಂತಹ ಸರ್ಕಾರ ಮೊದಲಿಗೆ ಬರ ಎಳಿತಾ ಇರೋದು ಜನಸಾಮಾನ್ಯರ ಮೇಲೆ ಅನ್ನೋದಕ್ಕೆ ಹೇಳೋದಕ್ಕೆ ದುರದೃಷ್ಟಕರ ಇದು. ಇಂತಹ ಸರ್ಕಾರಗಳು ರೈತರ ಪರವಾಗಲಿ, ಶೋಷಿತರ ಪರವಾಗಲಿ, ಚಾಲಕರ ಪರವಾಗಲಿ, ಕಾರ್ಮಿಕರ ಪರವಾಗಲಿ, ಯಾರ ಪರವಾಗೂ ಇಲ್ಲ. ಇದು ಇಂತಹ ಸರ್ಕಾರ ಉಳ್ಳವರ ಸರ್ಕಾರ, ಶ್ರೀಮಂತರ ಸರ್ಕಾರ ಅನ್ನುವುದನ್ನ ಇದು ಸಾಬೀತು ಮಾಡ್ತಾ ಇದೆ. ಶ್ರೀಮಂತರಿಗೆ ಐದು ರೂಪಾಯಿ ಹತ್ತು ರೂಪಾಯಿ ಹೊರೆ ಆಗಲ್ಲ. ನಮ್ಮಂತಹ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ದಿನಗೂಲಿ ನೌಕರರಿಗೆ, ಕಾರ್ಮಿಕರಿಗೆ ಇಂತಹ ಹೊರೆ ಆಗುತ್ತೆ ಅಂತಂದ್ರೆ ಬದುಕುವುದಕ್ಕೆ ದುಸ್ತರ. ಇವರೆಲ್ಲ ಕೋಟ್ಯಾಧೀಶ್ವರರು, ಮಾಲ್ಗಳನ್ನ, ತಾಜ್ ಮಹಲ್ಗಳನ್ನ ಕಟ್ಕೊಂಡಂತ ಬದುಕ್ತಂತ ಜನ. ನಮ್ಮಂತ ಬಡವರ ಕಷ್ಟ ಇವ್ರಿಗೆ ಗೊತ್ತಾಗಲ್ಲ, ಬೆಲೆ ಏರಿಕೆ ಅನ್ನೋದೇ ಇವ್ರಿಗೆ ಗೊತ್ತಾಗಲ್ಲ. ಹಂಗಾಗಿ ಇದು ಶ್ರೀಮಂತರ ಸರ್ಕಾರ, ಬಡವರ ಸರ್ಕಾರ ರಾಜ್ಯದಲ್ಲಿ ಬಂದಾಗ ಮಾತ್ರ ಜನಸಾಮಾನ್ಯರ ನೋವು ನಲಿವುಗಳು ಅರ್ಥ ಆಗುತ್ತೆ ಅಂತ ಹೇಳಿ ನಮ್ಮ ಕನ್ನಡಿಗರ ವಿಜಯ ಸೇನೆ ಬೆಲೆ ಏರಿಕೆಯನ್ನ ವಿರೋಧಿಸುತ್ತೆ ತೀವ್ರವಾಗಿ. ಇದು ಮುಂದಿನ ದಿನಗಳಲ್ಲಿ ಬೆಲೆ ಏರಿಕೆಯನ್ನ ಇಳಿಸ್ತೇ ಹೋದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಈ ಹೋರಾಟವನ್ನ ತೆಗೆದುಕೊಂಡು ಹೋಗಬೇಕಾಗುತ್ತೆ ಅಂತ ಎಚ್ಚರಿಸ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಪುಟ್ಟೇಗೌಡ ತೆಂಕನಹಳ್ಳಿ, ನಮ್ಮ ಕನ್ನಡ.
ರಾಜ್ಯ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಜನ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಇಳಿಸಿ ಇಳಿಸಿ, ಇಳಿಸಲೇಬೇಕು, ಇಳಿಸಲೇಬೇಕು. ರಾಜ್ಯದ ರೈತರ ಹಿತ ಕಾಯದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರಾಜ್ಯದ ಜನರ ರೈತರ ಹಿತ ಏಳಿಗೆ ಕಾಯದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಹಾಲಿನ ದರ ಏರಿಕೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಿನ ಬಳಕೆ ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಹೇಳಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯದ ರೈತರ ಹಿತ ಕಾಯದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜನರ ಹಿತ ಕಾಯದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜ- ರೈತರ ಹಿತ ಕಾಯದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕ ಹೇಳಿ ಧಿಕ್ಕಾರ. ಬೇಕೇ ಬೇಕು ರಾಜ್ಯ ಸರ್ಕಾರಕ್ಕೆ. ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಆಗ್ತೈತೆ.
ಏ ಅಣ್ಣ, ನೀನೇ ಅಡ್ಡ ಬಂದು.
ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಜನತೆ ಮೇಲೆ.